ಏನು ಮಾರ, ಇವತ್ತು ಯಾರು ಬಂದೇ ಇಲ್ಲ ಕಟ್ಟಿ ಕಡೆಯಲ್ಲಿ. ನಮ್ ದೋಸ್ತಿಗೆ ಸೋಮಶೇಖರ್ಗಾರ ಫೋನ್ ಮಾಡು ಅಂತೇಳಿ. ಹಲೋ, ಎಲ್ಲಿದ್ದೀ ಹೋಗಿಳೆಯ?
ಹಾ, ಇಲ್ಲೇದೇನಪ್ಪ, ಎಲ್ಲಿದೀಪ ನೀನ?
ನಾ ಇಲ್ಲಿ ನಾಡ ಕಟ್ಟಿ ಅಂತ ಬರ್ರಿ.
ಹಾ, ಬಂದ ಬಿಡ್ತೀನಿ ನೋಡಿ ಈಗ.
ಬಾರೋ ಮರ, ಇಲ್ಲಿ ಯಾರಿಲ್ಲ ಕಟ್ಟಿಗೆ.
ಹಾ, ಬಂದೆ ಈಗ ಸದ್ದ ಬಂದ್ ನೋಡಿ.
ಹಾ, ಬರ್ರಿ ಬರ್ರಿ.
ಏನಪ್ಪ ಫೋನ್ ಹಚ್ಚಿದೆ, ಎದಕ್ಕೆ ಏನು?
ಹೋಳಿ ಹುಣ್ಣಿ ಐತೇನ್ರಿ, ಮತ್ತೆ ಹೆಂಗ ಗೌಡ್ರು ಇಲ್ಲ ಏನಿಲ್ಲ ಹುಡುಗ.
ಹಚ್ಚೋಣ ಗೌಡ್ರಿಗೆ ಹಚ್ಚೋಣ, ಅವ್ರನ್ನು ಕರೀನು, ಮೂರು ಮಂದಿ ಯಾವ್ದು ಮಾಡಿಬಿಡು, ಫೋನ್ ಹಚ್ಚ ಬಿಡ್ತೀನಿ ಅವ್ರಿಗೆ.
ಫೋನ್ ಹಚ್ಚ್ರಿ ಅವ್ರಿಗೆ. ಅವ್ರ ಇದ್ರ ಹುರುಪಕತ್ತಿ ಹಚ್ಚ್ರಿ.
ಹಾ, ಹಲೋ ಗೌಡ್ರ, ಬರ್ರಿ, ಹೋಳಿ ಹುಣ್ಣಿಮೆ ಮಾಡೋಣ ಬರ್ರಿ.
ಹಾ, ಹೇಳ್ರಿ.
ನಾವ್ ನಮ್ ಗೆಳೆಯ ಬಂದಾನ, ಎಲ್ಲಾರು ಬಂದಿವಿ, ನೀವು ಬರ್ರಿ, ಮೂರ್ ಮಂದಿ ಕೂಡಿ ಹೋಳಿ ಹುಣ್ಣಿಮೆ ಮಾಡೋಣ ಬಾ.
ನಮ್ ಇನ್ನೊಂದ್ ಗೆಳೆಯ ಬಂದನ್ರಿ?
ಹಾ, ಬಂದಾನ ಬರ್ರಿ.
ಆಯ್ತು ತಡ್ರಿ, ಹಂಗಾರೆ ಬನ್ನಿ, ಅಲ್ಲಿಗೆ ತೊಂಬರ್ಲ.
ಹಾ ಹಾ, ಅಲ್ಲಿಗೆ ತಂದ್ವಿ, ಬಂದೇ ಬಿಡ್ರಿ ನೀವು.
ಎಲ್ಲೈತ್ರಿ? ಅಲ್ಲಿಗೆ ತೊಗೊಂಬರ್ತೀನಿ ತಡ್ರಿ.
ಹಾ, ತಗೊಂಬರ್ರಿ ಜಲ್ದಿ.
ಎಲ್ಲಿದ್ರಿ?
ಇಲ್ಲೇ ಮಂಟಪ ಕಡೆ ಅದೀವಿ ಬರ್ರಿ.
ನಾಟಕ ಕಟ್ಟಿದ್ರಿ?
ಹಾ, ನಾಟಕ ಕಟ್ಟಿ ಕಡೆ ಅದು.
ಆಯ್ತು ತೋರ್, ಬಂದ್ ತೋರಿ.
ಹಾ, ಬರ್ರಿ ಬರ್ರಿ.
ಗೆಳೆಯ, ಇಲ್ಲೇ ಕುಂತಿರಲ್ಲ ಓ ಮಾರ. ಇವತ್ತು ಹೋಳಿ ಫುಲ್ ಮಾಡೋಣ. ಏ ಮಾರ, ನಾಟಕ ಬರ್ಸ್ಕೊಂಡು ನೀನು ಒಂದ ನೀನು ಬರ್ತಾನ. ಏ, ಅಲ್ಲಿಗೆ ತರ್ಬೇಕಿಲ್ಲ, ಒಂದ್ ಅಲ್ಲಿಗೆ ಮೂರು ಮಂದಿ ಅಲ್ಲಿಗೆ ತರ್ಬೇಕು, ಮನುಷ್ಯ ಒಂದು ಅಲ್ಲಿಗೆ ತರ್ಬೇಕ. ಏ ಬಾರ್ಸರ್ ಕೊಡ ಮಟ. ಏ ಮಾರ, ಮಾರ, ಹೆಂಗ್ ಬಾರ್ಸಿದ್ದ?
ಏನ್ ಗೌಡ್ರ ನೀವ ಬಾರ್ಸತನ ಏನ್ ಸಮಾಧಾನ ಇಲ್ಲ ಇದು.
ಹೆಂಗ್ ಬಾರ್ಸ್ಬೇಕ? ಡ್ಯಾನ್ಸ್ ಡ್ಯಾನ್ಸ್ ಇಡ್ರಿ.
ಇವಕ್ಕೇನ್ ಹುಚ್ಚ ಬಾಡ್ಯಾಗೊಳಗ್ ಬುದ್ಧಿನೇ ಇಲ್ಲ. ಹೋಳಿ ಹುಣ್ಣಿಮೆ ಮಾಡೋದ್ ಬಿಟ್ ಹೆಣ್ಮಕ್ಳ್ ನೋಡ್ಕೊತ ನಿಲ್ತಾರ ನೋಡ್. ಕೆಲ್ಸಾನೇ ಇಲ್ಲ ಇವ್ರಿಗೆ ಭಾಡ್ಯಾಗೊಳಗ್.
ಗೆಳೆಯ, ಇನ್ನೂ ಬರಲ್ಲ ಆಕೆ?
ಏ, ಬರ್ತಾಳ್ರಿ ಗೌಡ್ರಿ, ಇದೇ ಟೈಮ್ಗೆ ಬರ್ತಾಳೆ ಈಗ, ಸದ್ಯ ಬರ್ತಾಳೆ ಈಗ ಆಕಿ.
ಹೌದಾ? ಆಯ್ತು ತಡಿ ನೋಡೋಣ.
ಮೇಡಮ್ ಅವ್ರ, ನಿಮ್ ಲವ್ ಮಾಡಕತ್ತಿ ಮೂರ್ ಮಂದಿ ಕೂಡಿ.
ನಿಮ್ಮನ್ನ ಲವ್ ಮಾಡಾಕತ್ತೀವ್ರಿ.
ನಿಮಗ್ ಬುದ್ಧಿದು ಐತಿ, ಕೆಲ್ಸ ಅದು ಐತೇನ್ ಇಲ್ಲ ನಿಮಗ? ಮೂರ್ ಮೂರ್ ಮಂದಿ ಲವ್ ಮಾಡ್ತೀರಿ ನೀವ?
ಮೇಡಮ್, ತಲೆ ಕೆಟ್ಟ.
ಏನ್ ಐತಿ ನಿಮಗ್ ಏನಾರ ಒಂದ್ ಸ್ವಲ್ಪರ ಬುದ್ಧಿ?
ಏನ್ರಿ ಮೇಡಮ್?
ಉದ್ಯೋಗ ಇಲ್ಲ ನಿಮಗ? ಇವ್ರಿಗೆ ಬುದ್ಧಿ ಇಲ್ಲ, ಇವ್ರಿಗೆ ಬುದ್ಧಿ ಕಲಿಸ್ಬೇಕಿಂತ ಹುಡುಗರಿಗೆ. ಇವ್ರನ್ನ ಬರೋಬ್ಬರ್ ಆಟ ಆಡ್ತೇನೆ ನೋಡ್. ನಿಮಗ ಮೂರು ಮಂದಿಗೂ ಉದ್ಯೋಗ ಇಲ್ಲ, ಒಂದ್ ಉದ್ಯೋಗ ಕೊಡ್ತೇನ, ನಾ ಹೇಳ್ದಂಗ್ ನೀವ್ ಮಾಡ್ರಿ.
ಓಕೆ ಮೇಡಮ್.
ನೋಡೋಣ. ನೀವ್ ಮೂರ್ ಮಂದ್ಯಾಗ ನನಗಂತೂ ಬಣ್ಣ ಇಷ್ಟ ಆಗಂಗಿಲ್ಲ, ನಾ ಬಣ್ಣ ಹಚ್ಚಿಸ್ಕೊಳಂಗಿಲ್ಲ. ನೀವ್ ಮೂರ್ ಮಂದ್ಯಾಗ ಯಾರ್ ಬಣ್ಣ ಹಚ್ತಿರ್ಲ ಅವ್ರನ್ನ ನೋಡ್ತೇನ್, ಮದ್ವಿ ಮಾಡ್ಕೊಳ್ಳೋದು ಬ್ಯಾಡ.
ಹಾಂ. ಗೌಡ್ರ, ಹೊಟ್ಟೆ ನೋವು ಕಮ್ಮಿ ಆತ ನಿಮ್ದು?
ಹೊಟ್ಟೆ ನೋವು ಕಮ್ಮಿ ಆತು ಗೆಳೆಯ, ಯಾಕೋ ಭಾಳ ತ್ರಾಸ ಆತು ನನಗೆ ಈಗ. ಹೌದು, ಆ ಹುಡುಗಿ ಏನಂದ್ಲು?
ಯಾವ ಹುಡುಗಿ? ಯಾರು ಮೊದಲು ಬಣ್ಣ ತಂದು ನನಗೆ ಹಚ್ತಾರ ಅವ್ರನ್ನ ಮದ್ವೆ ಆಕಿನ ಅಂದಾಳ ನೋಡ್ರಿ.
ಹೌದಾ ಗೆಳೆಯ?
ಹ್ಞೂ.
ಹಂಗಾರ ಸ್ವಲ್ಪ ತಡಿ, ವಿಚಾರ ಮಾಡ್ತೀನಿ, ಒಂದು ಪ್ಲಾನ್ ಕೊಡ್ತೇನೆ ನಿಮಗೆ.
ಹ್ಞೂ.
ಎಲ್ಲರೂ ನಾಳೆ ಇದೇ ಬೆಟ್ಟಿಗೆ ಬರ್ರಿ ಜಾಗಕ್ಕೆ.
ಹಾಂ, ಆಯ್ತು, ಬರ್ತೀವಿ ಇದು.
ಆಕೆ ಯಾರು ಮೊದಲ ಬಣ್ಣ ಹಚ್ಚಿ ಆಕಿ ಮದುವೆ ಮಾಡ್ಕೊಂಬಿಡೋಣ.
ಹಾಂ, ಹಂಗೆ ಮಾಡೋಣ ತಗೋ.
ಏನೋ ದೋಸ್ತ, ಅವಾಗ ಆಕಿ ನೋಡ್ರಿ ಬಂದ್ಲು, ಬಣ್ಣ ಹಾಕಂತ ಹೇಳದ್ಲು. ಗೌಡ್ರ ನೋಡ್ರಿ ಇನ್ನೂ ಬಂದಿಲ್ಲ. ನಮಗ್ ನೋಡ್ರಿ ಬೇರೆ ಸಾಲ್ವಲ್ತು. ಫೋನರ ಹಾಕೊಂತಡ್ರಿ ಅವ್ರ ಅವ್ರ ಒಂದ್ ದೊಡ್ಡ ದೊಡ್ಡ ಬೇರೆ ನಮಗ್.
ಆಯ್ತು ಆಯ್ತು.
ಹಲೋ ಗೌಡ್ರ,
ಹೇಳೋಗ.
ಎಲ್ಲಿದ್ರಿ? ಬರ್ರಿ.
ಇಲ್ಲೇ ಮನೆ ಕಡೆ ಇಲ್ಲಪ್ಪ.
ಬಣ್ಣ ಹಾಕಂತ ಹೇಳ್ಯಾರ್ರಿ. ಏನ್ ಯಾವಾಗ ಏನ್? ಬರ್ರಿ, ಹೊಲಕ್ ಬರ್ರಿ.
ಯಾರು ಮೇಡಮ್ ಅಲ್ಲಿ? ಮೇಡಮ್ ಅಂತ ಹೇಳ.
ಹಾ ಹಾ ರೀ, ಮೇಡಮ್ ಅಂತ ಹೇಳಲ್ಲ.
ಮಾರ, ನನಗೆ ಆರಾಮಿಲ್ಲಪ್ಪ, ಹೊಟ್ಟೆ ಇಲ್ಲ, ಹೊಟ್ಟೆ ಬರುತ್ತೆ, ನಾ ಇವತ್ತು ಬರುವಲ್ಲ, ನೀವು ಅಲ್ಲೇ ಕುಂದ್ರೆ ಎಲ್ಲಿ ಹೋಗ್ಬರ್ರಿ.
ಹೌದ್ರಾ?
ಹಾ.
ಆಯ್ತು ತಗೋರಿ, ಇಲ್ಲೇ ಇಟ್ಟು ಬರ್ರಿ.
ಆಕಿ ಬರೋ ಟೈಮ್ ಆತು. ಇಲ್ಲೇ ಗಾಡಿ ತರದು ವೇಟ್ ಮಾಡ್ನಂತ ಹೆಂಗ್ ಮಾಡಕ್ಕೆ ಗುರ್ತು ಹತ್ತದಲ್ಲ, ಬಣ್ಣ ಹಚ್ಚೇ ಬರೋದು ಇವತ್ತ. Madam, stop, stop, stop. Madam, ಎಲ್ಲ ಹಚ್ಚಿ ಹೇಳ್ ಪ್ರಕಾರ ಗೆಳೆಯ, ಟಾಟಾ.
<laughs> No, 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 no.
ತರ್ಲೆ ನನ್ ಮಗ, ಲೋಫರ್ ನನ್ ಮಗ, ಪಾಪಿ ನನ್ ಮಗ, ಕಚಡ ನನ್ ಮಗ.